ಓಂ ಶಾಂತಿ. ನಾನು ವಿಜಯ್ ಸಂಪೂರ್ಣ ಆತ್ಮ. ನಾನು ನಕ್ಷತ್ರ ಆತ್ಮ, ವಿಜಯ್ ನಕ್ಷತ್ರ ಆತ್ಮ. ನಾನು ಸಂಪೂರ್ಣ ಸಮಾನ ಮತ್ತು ಬಾಬಾರವರ ಸಮೀಪಾತ್ಮದೆ. ಆತ್ಮ ಬಾಬಾರವರ ಪ್ರತ್ಯಕ್ಷ ಮಾಡುವ ಸಾಕ್ಷಾತ್ಕಾರ ಮೂರತಾತ್ಮದೆ. ಈ ಡ್ರಾಮಾವನ್ನು ಸಾಕ್ಷಿಯಾಗಿ ನೋಡುವಂತಹ ನಾನು ಸಾಕ್ಷಿ ಮೂರತ್ ಆತ್ಮ ಅದೇನೆ. ನಾನು ಆತ್ಮ ಸದಾ ನನ್ನ ಮನಸ್ಸಿನ ಪಟಲದಲ್ಲಿ ಕೇವಲ ಬಾಬಾ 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 ಅಂತಲೇ ಹೇಳುತ್ತದೆ. ನನ್ನ ಹೃದಯದಲ್ಲಿ ಕೇವಲ ಒಬ್ಬ ಬಾಬಾ ಮಾತ್ರ ಇದ್ದಾರೆ. ನಾ ಆತ್ಮ ಶುದ್ಧದೇನೆ, ಪವಿತ್ರದೇನೆ. ನಾ ಆತ್ಮ ಈ ದೇಹವನ್ನು ಬಿಟ್ಟು ಸೂಕ್ಷ್ಮ ಲೋಕದಲ್ಲಿ, ಸೂಕ್ಷ್ಮ ದೇಹದಲ್ಲಿ ಬ್ರಹ್ಮ ಬಾಬಾರವರ ಭ್ರುಕುಟಿಯ ಮಧ್ಯದಲ್ಲಿ ಶಿವ ಬಾಬಾ ನಕ್ಷತ್ರ ಹೊಳಿತಾ ಇದ್ದಾರೆ. ನಾನು ಬ್ರಹ್ಮ ಬಾಬಾರವರ ಹತ್ತಿರ ಹೋಗಿ ಬ್ರಹ್ಮ ಬಾಬಾರವರ ಕಣ್ಣಲ್ಲಿ ಕಣ್ಣಿಟ್ಟು ಅವ್ರ ಕೈ ಹಸ್ತವನ್ನು ನನ್ನ ತಲೆ ಮೇಲೆ ಇಟ್ಟುಕೊಳ್ಳುತ್ತಿದ್ದೇನೆ. ಬ್ರಹ್ಮ ಬಾಬಾರವರಿಂದ ವರದಾನ ತೋಳ್ತಾ ಇದ್ದೀನಿ. ನಿಶ್ಚಯ ಬುದ್ಧಿ. ಬಾಬಾ, ತಾವು ನನ್ನ ವರದಾನ ಕೊಡ್ತಾ ಇದ್ದೀರಿ. ನನಗೆ ನನ್ನ ಮೇಲೆ ಅಪಾರವಾದಂಥ ನಿಶ್ಚಯ, ಬಾಬಾರವರ ಮೇಲೆ ಅಪಾರವಾದಂಥ ನಿಶ್ಚಯ ಇದೆ. ಆತ್ಮ ನಿಶ್ಚಯ ಬುದ್ಧಿ ವಿಜಯಂತಿ ಅದೇನೆ. ನಾನು ಆತ್ಮ ಶಕ್ತಿಶಾಲಿ ಮಹಾನದೇನೆ. ಬಾಬಾರವರ ದೃಷ್ಟಿಯಿಂದ ನಾ ಆತ್ಮ ಪವಿತ್ರ ಶಕ್ತಿಶಾಲಿ ಆಗ್ತಾ ಇದ್ದೀನಿ.
ನಾನು ಬಾಬಾರವರ ನಿಮಿತ್ತ ಆಗಿರುವಂತಹ ಆತ್ಮನಾಗಿದ್ದೇನೆ. ನಾನು ಸರಳ ಚಿತ್ತ ಆತ್ಮನಾಗಿದ್ದೇನೆ. ನಾ ವಾಪಸ್ ಬಾಬಾರವರ ದೃಷ್ಟಿ ತೆಗೆದುಕೊಂಡು ತಳಗಡೆ ಈ ದೇಹದಲ್ಲಿ ಬಂದು ವಿರಾಜಮಾನಾಗುತ್ತಿದ್ದೇನೆ. ನಾನು ಆತ್ಮ ಪರಮ ಪವಿತ್ರ ಶಕ್ತಿಶಾಲಿ ಸಂಪೂರ್ಣ ಆತ್ಮ ಅದೇನೆ. ನಾನು ಬಾಬಾರವರ ಸಮೀಪ ರತ್ನನಾಗಿದ್ದೇನೆ. ನಾ ಆತ್ಮ ಸ್ಪಷ್ಟದೇನೆ. ನಾ ಆತ್ಮ ಸಂತುಷ್ಟದೇನೆ. ನಾ ಆತ್ಮ ಸತ್ಯದೇನೆ. ನಾ ಆತ್ಮ ಸ್ವಚ್ಛದೇನೆ. ನಾ ಆತ್ಮ ಸುಖೀ ಅದೇನೆ. ನಾ ಆತ್ಮ ಪರಮಯೋಗಿ ಅದೇನೆ. ಓಂ ಶಾಂತಿ. Thank you.